ಈ ವಿಷಯ ಇದ್- ಇದನ್ನು ನೀವು ಕೊಟ್ಟು ಕಳಿಸಿದ್ದೀರಾ?
ಯಾವ ಸರ್?
ಇಲ್ಲ ತಡ್ರಿ.
ಇದನ್ನ ಈಗ ಕೊಟ್ಟಿಲ್ಲ ಸರ್, ನಾವು ಮೊದ್ಲೇ ನಾವು ಮೊದ್ಲೇ ಕೊಟ್ಟಿಲ್ಲ.
ಏನಪ್ಪಾ ಇದ್ರ ಬಗ್ಗೆ ಮಾತಾಡ್ತೀವಿ.
ಏನ್ ಮಾಡಿ sir, regular action plan approval phone sir, ಅದರಲ್ಲಿ ಕೆಲಸ ಮಾಡ್ಕೊಂಡು ಅಡಿಷನಲ್ ಆಕ್ಷನ್ ಪ್ಲಾನ್ ತೊಗೊಂಡು ಸರ್, ಎಪ್ಪತ್ತು ಲಕ್ಷ ಅಡಿಷನಲ್ ಅಲ್ಲಿ ಏನು ಮಾಡಿದ್ರು ಮಟೀರಿಯಲ್ ಏನಾಯ್ತು ಸರ್, ರೆಗ್ಯುಲರ್ದಾರ್ನು ಮಟೀರಿಯಲ್ ಮಾಡ್ಕೊಂಡು ಸರ್, ಅಡಿಷನಲ್ ಮಟೀರಿಯಲ್ ತೊಗೊಳಕತ್ತೀವಿ ಸರ್. ಹಾಗಾಗಿ ನಾವು ಡಿ ಪಿ ಎಸ್ ಸಿ approval ಕೊಡ್ಬೇಕಂದ್ರೆ ಸಿಕ್ಸ್ಟಿ ಫೋರ್ಟಿ ರೇಷಿಯೋ ಇದ್ರೆ ಮಾತ್ರ ಕೊಡ್ತೀವಿ, ಇಲ್ಲ ಕಳಿಸೋಲ್ಲ ಅಂತ ಹೇಳಿದ್ವಿ.
ಅದೇ ಹೇಳ್ತಾ ಇದ್ದೀನಿ.
ಇಲ್ಲ
ಬಟ್ ಪರವಾಗಿಲ್ಲ, ಇದು ಎಮರ್ಜೆನ್ಸಿ ಇದ್ರೆ ಅಟ್ಲೀಸ್ಟ್ ತಿಳಿಸಿದ್ರೆ ಅಪ್ರೂವ್ ಮಾಡ್ತಿದ್ದೆ.
ಸರ್, ನಾವು ಸರ್ ಇವತ್ತ ಮಾಡಿಕೊಡ್ತೇವೆ ಸರ್. ನಾವು ಪಂಚಾಯತ್ಲಿದ್ದ ಇವತ್ತ ಮಾಡಿಕೊಡ್ತೇವೆ ಅದು ಸರ್. ಮಾಡ್ಕೊಡಿ. ಈಗ ನೋಡ್ರಿ, ಹಿಂಗ ಹಿಂಗ ಅನ ಅವಘಡ ಆದ ಅಂದ್ರೆ ಸಮಸ್ಯೆ ಹೆಂಗ ಸರ್?
ರೆಗ್ಯುಲರ್ ಆಕ್ಷನ್ ಪ್ಲಾನ್ ಇತ್ತಲ್ಲ, ಈಗ ಏಪ್ರಿಲ್ ಅಲ್ಲಿ ಸೈನ್ ಮಾಡಿದ್ದೀವಲ್ಲ ನಾವೆಲ್ಲ, ಕಳಿಸಿದ್ವಲ್ಲ ಗೌರ್ಮೆಂಟ್, ಅದರಲ್ಲಿ ಯಾಕೆ
ಸಿಕ್ಸ್ಟಿ ಫಾರ್ಟಿ ಮೇಂಟೈನ್ ಮಾಡಬೇಕು.
ಸರ್, ಅವರು ನಮಗೆ ಸರ ಸಿಕ್ಸ್ಟಿ ಫಾರ್ಟಿ ಒಳಗ್ರಿ ಸರ, ಅಲ್ಲಿ ನಮ್ಗೆ ಕೃಷಿ ಹೊಂಡ ಬದುಗೆ ಅದಕ್ಕೆ ಕೊಡ್ತಾರೆ ಸರ್, ಹೂಳು ಎಬ್ಸಕ.
ಸರ್, ಜೆನ್ಯೂನ್ ಐತಿ ಸರ್, ಜೆನ್ಯೂನ್ ಐತಿ ಇದೊಂದು. ಇದನ್ನ
ಇದನ್ನ ಮಾಡಿಸ್ಕೊಡ್ತೀವಿ ಬಿಡ್ರಿ.
ಎಲ್ಲಾರ ಇರ್ಲಿ, ಎಲ್ಲಾರ ಇರ್ಲಿ, ಯಾವ್ದಾರ ಇಲಾಖೆ ಇರಲಿ, ನಮ್ ಕೆಲಸ.
ಮೊದಲನೇದು ಮೊದಲನೇದು ಅದು ಮಾಡೋಣಂತೆ. ಸಾರ್ವಜನಿಕರ ಮನವಿ ಇದೆ, ಇಂಥ ಟೈಮ್ ಮಳೆ ಬಂದಾಗ ನಿಮ್ಮ ಸಹಕಾರನೂ ಬೇಕು. ನೀವು ಸ್ವಲ್ಪ ಏನೋ ಮೈ ತುಂಬ ಕಣ್ಣಿಟ್ಕೊಂಡಿದ್ರೆ, ಎಷ್ಟು ನಾವು ತಡೆಗೋಡೆ ಮಾಡಿದ್ರೆ ಕೂಡ ಜಾರಿ ಬಿದ್ರೆ ಏನು ಮಾಡ್ತೀರಿ?
ಅಲ್ಲ, ಓಕೆ ಬಿಡ್ರಿ.
ತಡೆಗೋಡೆ ಮೇಲೆ ಹತ್ತು ಬಿದ್ರೆ ಏನು ಮಾಡ್ತೀರಿ?
ಜನರಿಗೂ ಇದೈತೆ.
ಸ್ವಲ್ಪ ದಯಮಾಡಿ ನೀವು ನಿಮ್ಮ ಮಕ್ಕಳು ನಿಮ್ಮ ಊರಿಂತ ಸಂದರ್ಭ ಬಂದಾಗ ಸ್ವಲ್ಪ ಕಾಳಜಿ ವಹಿಸ್ಬೇಕು. ಇದು ಏನೈತಿ ಮಾಡಿಸ್ಕೊಡ್ತೀವಿ ನಾವು ಗ್ಯಾರಂಟಿ.
ಸರ್, ಅಂಗನವಾಡಿ ಇಲ್ಲೇ ಐತೆ ಸರ್, ಬಾಜುನೇ ಐತೆ.
ಸರಿ, ಈ ಕಡೆ. ಇಂಥವೇನು ನೀವು ಮಾಡಬೇಡ್ರಿ. ನೀವು ಇಂಥ ಯಾವ ಹುಡುಕಿ ಏನು ಮಾಡಕ್ ಹೋಗ್ಬೇಡ್ರಿ, ಮರ್ಯಾದೆ ಹೋಗ್ಬಿಡುತ್ತೆ. ಹಳ್ಳಿಗಳು ಮರ್ಯಾದೆ ಹೋಗ್ಬಿಡುತ್ತೆ ನೋಡ್ರಿ. ಎಲ್ಲಾ ಮುಖಂಡರುಗಳು, ಎಲ್ಲಾ ಪಕ್ಷದ ಮುಖಂಡರುಗಳು ಇಂಥ ಹುಡುಕಿ ಯಾವನ ಕೆಲಸ ಮಾಡ್ಬಿಟ್ರೆ ಮರ್ಯಾದೆ ಹೋಗ್ಬಿಡುತ್ತೆ. ನೀವು ಯಾವ ಮಾಡ್ಬೇಡ್ರಿ. ನೀವು. ಬಂದಾಗ ಹೇಳ್ಬೇಕು.
ಒಂದು ಮೂರು ಮಾಡ್ಸೇವಿ.
ಏ, ಬಂದಾಗ ನುಗ್ಗು ಬೈಬೇಕು. ಯಾರನ್ನ ಹಳ್ಳಿಗಳಾಗ ಬಂದಾಗ ಆಫೀಸರ್ ನುಗ್ಗು ಬೈದ್ ಬಿಡ್ಬೇಕು, ಹೋಗ್ಬಿಡ್ಬೇಕು ಆಟೆ. ಆಫೀಸರ್ಗಳು ಕರ್ಸೋದು, ನಮ್ಮಂತರ ಬಂದ ನುಗ್ಗು ಬೈದ್ ಬಿಡ್ಬೇಕು. ಅದಾದ್ಮೇಲೆ ಯಾರು ಫಾಲೋ ಮಾಡ್ಬೇಡ್ರಿ. ಇದು ಒಳ್ಳೇದು, ಗ್ರೇಟ್ ಇದು.
ಸರ್, ಕೇಳ್ರಿ, ಮೊನ್ನೆ ಅವ್ರ ಅಪಾಯ
ಬಿಡ್ರಿ ಸರ್.
ನಾವು ಭೇಟಿ ಮಾಡಿಸಿ ಅವ್ರ ಕೆಲಸ ಮಾಡ್ಕೊಟ್ಟೆ.
ನಿಮ್ ಬಗ್ಗೆ ಹೇಳಿ ನಾನು. ಎಷ್ಟು ಮೊದಲು ಕೊಡ್ತಾ ಇದ್ವಿ, ಈಗ ಎಷ್ಟು ಮಿಸ್ ಆಗ್ತದೆ ಅದನ್ನು ನೋಡಕ್ ಬರಲ್ವ ನಿಮಗೆ? ಕೇಳ್ತಾರೆ, ಕೇಳ್ರಿ. ಇಲ್ಲಿ ಬಂದ ಅಮ್ಮ ತಾಯಿ.